ಭಿರಡಿ ಸುದ್ದಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿದೆ. ರಾಯಬಾಗ್ ತಾಲೂಕಿನ ಭಿರಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ನಾಲ್ಕನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ಶನಿವಾರ ದಿನಾಂಕ ಇಪ್ಪತ್ತಾರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಕಾರ್ಯಕ್ರಮಗಳು ಜರುಗಲಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಸಿದ್ದಬಸವ ದೇವರು, ಉತ್ತರಾಧಿಕಾರಿಗಳು, ಜಗದ್ಗುರು ಶೂನ್ಯ ಸಂಪಾದನಾ ಪೀಠ ಹುಣಸಿಕೊಳ್ಳಮಠ ಯಮಕನಮರಡಿ ಹಾಗೂ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶಿವಕುಮಾರ್ ನಿರ್ದೇಶಕರು, ಅಕ್ಕ ಐಎಎಸ್ ಅಕಾಡೆಮಿ ಬೆಂಗಳೂರು, ಗೌರವ ಅತಿಥಿಗಳು ಸುರೇಶ್ ಮಂಜೆ ತಾಲೂಕಾಧಿಕಾರಿಗಳು ರಾಯಬಾಗ್ ಮತ್ತು ಬಿಎಸ್ ವಂಟಮೂರ ರಾಯಬಾಗ್ ಸಿಪಿಐ, ಅತಿಥಿಗಳು ಶ್ರೀ ವಿದ್ಯಾನಂದ್ ಬಾನೆ ಅಭಿವೃದ್ಧಿ ಅಧಿಕಾರಿಗಳು. ಬಿರಡಿ ಕಾರ್ಯಕ್ರಮದ ಅಧ್ಯಕ್ಷತೆ ಸಿದ್ದರಾಮ್ ಅಶೋಕ್ ಗಸ್ತೆ, ಶ್ರೀಮತಿ ನಿರ್ಮಲಾ ಶೇಖರ್ ಕಾಂಬ್ಳೆ ಗ್ರಾಮ ಪಂಚಾಯಿತಿ ಸದಸ್ಯರು, ಗೌರವ ಉಪಸ್ಥಿತರು ಬಾಬುರಾವ್ ದತ್ತು ಕಾಂಬ್ಳೆ, ಕುಮಾರ್ ದುರ್ಗಾನವರ್, ಮಹೇಶ್ ಭಗವಂತ್ ಗಸ್ತೆ ಹಾಗೂ ದಲಿತ ಮುಖಂಡರು ಭಾಗಿಯಾಗುವರು. ಅದೇ ದಿನ ರಾತ್ರಿ ಸರಿಯಾಗಿ ಹತ್ತು ಗಂಟೆಗೆ ಭವ್ಯ ರೆಕಾರ್ಡಿಂಗ್ ಡಾನ್ಸ್ ಸ್ಪರ್ಧೆ ಆಯೋಜಿಸಲಾಗಿದೆ. ಆಸಕ್ತಿಯುಳ್ಳ ಕಲಾವಿದರು ಭಾಗವಹಿಸಬಹುದು. ಮರುದಿನ ರವಿವಾರ ದಿನಾಂಕ ಮಧ್ಯಾಹ್ನ ಅನ್ನ ಪ್ರಸಾದ ಸಂಜು ಹನುಮಂತ್ ಕಾಂಬ್ಳೆ, ರಾಜ್ಯ ಸಂಘಟನಾ ಸಂಚಾಲಕರು, ಭೀಮವಾದ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ಇವರಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಮೆರವಣಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವರೆಂದು ರಮೇಶ್ ಕಾಂಬ್ಳೆ, ಮಹಾದೇವ್ ಇಟ್ಕರೆ, ಸುರೇಶ್ ದೇವಋಷಿ, ಸಿದ್ದರಾಮ್ ಗಸ್ತೆ, ಹನುಮಂತ್ ಕಾಂಬ್ಳೆ, ಲಕ್ಷ್ಮಣ್ ಕಾಂಬ್ಳೆ ಹಾಗೂ ದಲಿತ ಮುಖಂಡರು ಭಾಗಿಯಾಗುವರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.